ಬೇಕಾದ್ರೆ ಅವನು 10 ಶಾರ್ಟಲ್ಲಿ ಮುಗಿಸ್ತಾನೆ. ಯಾಕೆ ಹೇಳಿ?
Sharp.
Okay, sharpness ಇದು ಯಾಕೆ ನಿಮ್ಮ ಕತೆ ಹೇಳಿದೆ ಅಂದರೆ, ನಾವು ಈಗ ಇನ್ನೂ ಚಿಕ್ಕವರಿದ್ದೀವಿ ಆಯಿತಾ? ನಿಮ್ಮ ಮೈಂಡ್ ಶಾರ್ಪ್ ಆಗಬೇಕಲ್ಲ. ನೀವು ಯಾರೋ ಟೀಚರ್ ಹೇಳಿದ್ದನ್ನು ಬೇಗ ಗ್ರಾಸ್ಪ್ ಮಾಡ್ಕೋಬೇಕಂದ್ರೆ ನಿಮ್ಮ ಮೈಂಡನ್ನ ಶಾರ್ಪ್ ಮಾಡಬೇಕು, ಹೌದಾ? ಶಾರ್ಪ್ ಆದರೆ ಏನಾಗುತ್ತೆ? ಮೇಡಮ್ ಏನು ಹೇಳ್ತಾರೆ ಬೇಗ ಕ್ಯಾಚ್ ಆಗುತ್ತೆ, ಆಯಿತಾ?
ಬೇಗ ಗ್ರಹಿಸ್ತೀರ.
ಹೌದಾ? ಸೊ ನೀವು ನಿಮ್ಮ ಮೈಂಡನ್ನು ಶಾರ್ಪ್ ಮಾಡ್ಕೋಬೇಕು, so that you will come first. ಬರ್ತೀರಲ್ಲ? So sharp ಮಾಡಬೇಕಂದ್ರೆ ಏನು ಮಾಡಬೇಕು? ಅವನೇನೋ ಇದನ್ನು ತಗೊಂಡ ಅದು ಗೊತ್ತು ನಿಮಗೆ, ಬಟ್ ನಿಮಗೆ ಕಷ್ಟ ಅಲ್ಲ, ಮೈಂಡ್ ಹೇಗೆ ಶಾರ್ಪ್ ಮಾಡ್ತೀರಾ? How to sharpen your mind? ಹಾಂ, ಅದು ಓದೋದಾಯ್ತಮ್ಮ, ಓದೋದಾಯ್ತು.
ಓದೋದಾಯ್ತು, ಓದಿದ್ದನ್ನು ಅರ್ಥ ಮಾಡ್ಕೊಳಕ್ಕೆ.
ಹಾಂ, ಓದೋದಿಸ ಕಲಿಯೋದು ಕೆಲಸ, ಓದೋದು is equal to fruits vegetables ತಿನ್ನಬೇಕು.
ಮೊನ್ನೆ ಮೊನ್ನೆ ದಿವಸ ಯೋಗ ಮಾಡಿಸಿದಾಗ ಏನ್ ಹೇಳಿದ್ರು? ಹಾ, ಹೇಳೋ.
ಹಾಂ, ಗುಡ್. ನೋಡಿ, ನಮ್ಮ ಮಕ್ಕಳೇ ಆನ್ಸರ್ ಹೇಳ್ತಿದ್ದಾರೆ. ಹಾಂ, ಸೊ ಶಾರ್ಪ್. ವಾಕಿಂಗ್ ಮಾಡಬೇಕು, ಹಾಂ, ರನ್ನಿಂಗ್ ಮಾಡಬೇಕು, ಜಾಗಿಂಗ್ ಮಾಡಬೇಕು.
ರನ್ನಿಂಗ್ ಮಾಡಬೇಕು. ರನ್ನಿಂಗ್.
ಮತ್ತಮ್ಮ ಈ ಕಡೆ ಏನು ಮಾಡಬೇಕು ಶಾರ್ಪ್ ಆಗೋದು?
ಜಂಕ್ ಫುಡ್ ಎಲ್ಲ ಜಂಕ್ ಫುಡ್ ಮತ್ತು ಪ್ಯಾಕೆಟ್ ಫುಡ್ ತಿನ್ನಬಾರ್ದು.
ಜಾಸ್ತಿ ತಿನ್ನಬಾರ್ದು, ತಿನ್ನಬೇಕು, ಎಂಜಾಯ್ ಮಾಡಬೇಕು, ಜಾಸ್ತಿ ತಿನ್ನಬಾರ್ದು. ಓಕೆ, ಈ ಥರ ನಿಮ್ಗೆ ಗೊತ್ತಿದೆ.
ಅಲ್ಲ, ಹ್ಯಾಬಿಟ್ ಮಾಡ್ತಾರೆ.
ಇನ್ನೂ ಮೇಡಮ್ ಅವ್ರು ಹೇಳ್ತಾರೆ ಹೇಗೆ ಶಾರ್ಪನ್ ಮಾಡ್ಬೇಕು ಮೈಂಡ್. ಓಕೆ, ಧ್ಯಾನ ಮಾಡಿದರೆ ಶಾರ್ಪ್ ಆಗುತ್ತೆ ಮೈಂಡು, ಆಯಿತಾ? ಆಮೇಲೆ ಭಾಳ ಸಿಟ್ಟಾಗಬಾರ್ದು. ಈಗ ಇದರಲ್ಲಿದೆ, ಈಗ ನಾನು 7 ಸೂತ್ರ ಹೇಳಿದ್ನಲ್ಲ, ಅದರಲ್ಲಿ ಒಂದಿದೆ ನೋಡಿ ಹೋಗಿ, ಆಯಿತಾ? ಅದರಲ್ಲಿ ಒಂದು ಸೆಂಟೆನ್ಸ್ ಹೇಳ್ತಾರೆ, ಶಿವ ಅಂತ ಹೇಳ್ತಾನೆ. ಓಕೆ, ಇದ್ರ ಬಗ್ಗೆ ಮಾತಾಡ್ತಾನೆ, ಫುಡ್ ಬಗ್ಗೆ ಮಾತಾಡ್ತಾನೆ. ಸೊ ಅದಕ್ಕೋಸ್ಕರ ಆ ಥರ ನೀವು ಮೈಂಡ್ ಶಾರ್ಪನ್ ಮಾಡ್ಕೊಂಡ್ರೆ, ಸೊ ನಿಮ್ಮ ಮಕ್ಕಳಿಗೂ ಹೇಳಿ, ನಿಮ್ಮ ಯಂಗ್ ಚಿಕ್ಕ ಮಕ್ಕಳು ಇರ್ತಾರಲ್ಲ, 1 ವರ್ಷ 2 ವರ್ಷ 3 ಇಯರ್ಸ್, ಅವ್ರಿಗೆ ಹೇಗೆ ಈಗ 3.5 ಇಯರ್ಸ್ ನಾನು ಲೆಫ್ಟ್ ರೈಟ್ ಅಂತ ಹೇಳ್ತೀನಲ್ಲ, ಎರಡು ಹ್ಯಾಂಡಿಂದ ಕೆಲಸ ಮಾಡಿಸ್ಬೇಕು. ಬಾಲ್ ಒಂದ್ಸಲ ರೈಟ್ ಹ್ಯಾಂಡಿಂದ ಹೋಗಿದ್ರೆ ಇನ್ನೊಂದ್ಸಲ ಲೆಫ್ಟ್ ಹ್ಯಾಂಡಿಂದ ಓದಿಸಿ. ಸೊ that ನೀವು ಲೆಫ್ಟ್ ಹ್ಯಾಂಡಿಂದ ಓದಿಸಿ ಕೆಲಸ ಜಾಸ್ತಿ ಮಾಡಿಸಿದ್ರೆ ರೈಟ್ ಬ್ರೈನ್ ಶಾರ್ಪ್ ಆಗುತ್ತೆ, ಆ್ಯಕ್ಟಿವ್ ಆಗುತ್ತೆ, ಆಯಿತಾ? ರೈಟ್ ಆ್ಯಂಡ್ ಲೆಫ್ಟ್ ಬ್ರೈನ್ ಎರಡೂ ಆ್ಯಕ್ಟಿವ್ ಆದರೆ ನೀವು ಚೆನ್ನಾಗಿ ಗ್ರಾಸ್ಪ್ ಮಾಡ್ಕೋತೀರಿ, ಎಸ್ಪೆಷಲಿ ಫಾರ್ ಮ್ಯಾಥ್ಸ್, ಆಯಿತಾ? ನೀವು ಬೇಕಾದ್ರೆ ಇವತ್ತಿಂದ ಲೆಫ್ಟ್ ಹ್ಯಾಂಡಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ಸ್ಟಾರ್ಟ್ ಮಾಡಿದೆ, ಬಟ್ ನನಗೆ ಅಷ್ಟೊಂದು ಇದಾಗಲಿಲ್ಲ, ನಾನು ಬಿಟ್ಟೆ, ಆಯಿತಾ? ಯಾಕಂದರೆ ಅದು ಫಸ್ಟಿಂದನೇ ಬರಬೇಕು, ಇನ್ಕಲ್ಕೇಟ್ ಆಗಬೇಕು, ಹಾಂ, ಅಭ್ಯಾಸ ಆಗಬೇಕು, ಆಯಿತಾ?
ಚಿಕ್ಕ ವಯಸ್ಸಿಂದ ಅಭ್ಯಾಸ ಆದ್ರೆ.
ಮಾಡ್ತೀರಾ? ನಾನು ಭಾಳ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನಿಮ್ಮ ಜೊತೆ, ಇಷ್ಟೇ ಜನ ಇದ್ದೀರಾ. Okay, don't waste my time.
Thank you sir.
Okay, don't waste my time ಅಂದ್ರೆ ನಾನು ಹೇಳಿದ್ದೊಂದು ಸ್ವಲ್ಪ ನೆನ್ಪಿಟ್ಕೊಳ್ಳಿ ಅಂತ.
ಅವರ ಸಮಯ ತುಂಬಾ ಅಮೂಲ್ಯವಾದ್ದು, ಅದಕ್ಕೆ.
ಹಾಂ, ಆಮೇಲೆ ನೀವು ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ಈ ಥರ ದರ್ಶಿ ಅವರು 14 ಜನ 14 ಮೆಂಬರ್ಸ್ ಇದ್ದಾರೆ.
ಹಾ. ಹ್ಮ್.
Okay, all the best.